ಹ್ಞೂ, ಬೇಕು ನನಗೆ.
ಸರಿ ಆತ್ ಬಿಡು.
ನಾನು ಯಾಕೆ ತಿಂದೆ ನೀನು ಬರೋಕೆ ಮುಂದೆ?
ಸರಿ ಬಿಡು, ಆತು ಉಂಡೆ.
ನಾನು ಇವಾಗ ಹೊಡಿತೀನಿ ಇವಾಗ ನಿನಗೆ.
ಸರಿ, ನಾಳೆ ತುನ್ನಲ ಬುಡ್ಡದೆ.
ಎಷ್ಟು ತಿಂದೆ?
ಒಂದು ತುಂಡಿ ಅವಳು ತತ್ತಿದ್ಲು.
ಒಂದು ತಿಂದ?
ಹ್ಮ್.
ನಿನ್ನ ಯಾರು ತಿನ್ನಕ್ಕೆ ಕೇಳ್ದವ್ರು ನಿನ್ನ?
ಡ್ಯಾಡಿ, ಮೇಲೆ ರೆಡ್ ಮುಂದಿಲ್ಲ ಡ್ಯಾಡಿ.
ನೀನು ಯಾಕೆ ಮೇಲೆ ಎತ್ ಮಡಗಿಲ್ಲ ನೀನು?
ನಾನು ಕೆಳಗಡೆನೆ ಇಟ್ಟಿದ್ದೆ, ನೀವೆಲ್ಲ ಬತ್ತಿಯಲ್ಲ ಟೀ ಹಚ್ಕೊಂಡ್ ತಿನ್ನೋರಂತ ಇಬ್ರು ಅಂತ ಟೇಬಲ್ ಟೇಬಲ್ ಮೇಲೆ.
ಏಯ್, ನನ್ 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 ತಪ್ಪೇ ಹೇಳ್ಬೇಡ. ಹ್ಮ್.
ಏನು ಮಾಡಿದ್ನೆ ಅವನು?
ನಾನು ಟೇಬಲ್ ಮೇಲೆ ಬಿಸ್ಕೆಟ್ ಪಟ್ನ ಮಡಗಿದ್ದೆ, ಹಾಲ್ ಕಾಯಿಸ್ದೆ.
ಅಲ್ಲಿ ಅಲ್ಲಿ ಮೇಲೆ ನಮ್ಮ ಮಣ್ಣಿಲ್ಲ ಡ್ಯಾಡಿ.
ಅವನ ಆಚೆ ಕಡೆ ಇಲ್ಲೇ ಒಳಗಡೆ
ಮಡಗ್ಲಿಲ್ಲ ಅಂತ ಹೇಳ್ತಾವನಲ್ಲ ಅವನು.
ಮೇಲ್ಗಡೆ ಅಂದ್ರೆ ಅವ್ನು ಹೇಳೋದು ಫ್ರಿಜ್ ಮೇಲೆ ನನ್ನ ಕೈಗೆ ಎಟ್ದಿರತ್ತ ಮಡಗು ಅಂತ.
ಹ್ಮ್.
ನಾನು ಟೇಬಲ್ ಮೇಲೆ ಮಡಗಿದ್ದ, ಎತ್ಕೊಂಡ್ ಬಂದ ತೆಗ್ದಿ ತಿಂದ ನೋಡ. ಅದ್ರಲ್ಲಿ ಆಡ್ತಾ ಇದ್ದ ಸಿರಪ್ನು ನೋಡ, ಇದ್ರಲ್ಲಿ ಟೈರಲ್ಲಿ ಆಡ್ಕೊಂಡಿದ್ದ ಲಾಲ
ಡ್ಯಾಡಿ,
ನೀನು ಒಂದು ಪ್ಯಾಕ್ ಯಾರು ತಿನ್ನು ಅಂತ ಹೇಳಿದ್ರು ಪ್ರೀತಮ್ಮ.
ಕಾಯಿಸಿದೀನಿ
ಡ್ಯಾಡಿ, ಮೇಲೆ ರೆಡ್ ಮಣ್ಣಿಲ್ಲ ಡ್ಯಾಡಿ. ಅಲ್ಲ,
ಮೇಲ್ಗಡೆ.
ಇವಾಗ ನಾನು ಅನ್ನ ಉಣ್ಲಿಲ್ಲ ಅಂದ್ರೆ ನಾನು ಏನು ಮಾಡಲಿ ಇವಾಗ ನಿನಗೆ?
ನಿಂತನ್ ಬೇತಾ?
ಹ್ಞೂ, ನನಗೂ ಬೇಕಿತ್ತು ಬಿಸ್ಕೆಟು.
ಸರಿ, ನಾಳೆ ತತ್ತೆ ಬಂದು ತುನ್ನಲ್ಲ ಬಿಡು ಮೂರುನು.
ನಾಳೆ ತಗೊಂಬಂದ್ರೆ ಮೂರು ತಿನ್ನಲ್ಲ.
ಹ್ಮ್.
ನಾನು ಇವಾಗ ಏನು ಮಾಡಲಿ ಪ್ರೀತಮ್ಮ ನಾನು ಇವಾಗ?
ನಾಳೆ ತತ್ತೆ ಬಂದು ತುನ್ನಲ್ಲ ಬಿಡ್ತದೆ. ಆತದೆ, ತುನ್ನಲ್ಲ ಬಿಡು ನಾಳೆ.
ಇಲ್ಲ, ಇವಾಗ ಹೊಡಿತೀನಿ ಇವಾಗ.
ತಂದೆ ಡ್ಯಾಡಿ ತುನ್ನಲ್ಲ ಬಿಡಲ್ಲ ನಾಳೆ. ತಂದೆ ಮಾಡಲ್ಲ ಬಿಡು.
ಇನ್ನೊಂದ್ಸಲ ಮಾಡ್ತಿ ಇನ್ನೊಂದ್ಸಲ ಮಾಡ್ತೀಯಾ? ಕೆಳಕ್ಕೆ ಯಾಕೆ ಬಂದಿದ್ದು ನೀನು?
ತಲತೆ ನೀನ್ ಬರಲ್ಲ, ತಪ್ಪತ್ ಬಿಡು. ನಾಳೆ ಬರಲ್ಲ, ಇಲ್ಲೇ ಬಿಡು. ಆತದೆ ಮತ್ತೆ.
ನನ್ಗೆ ಹೇಳ್ದೆ ನಾನು ಕೆಳಗಡೆ ಹೋಗಿದ್ದು, ನನ್ಗೆ ಹೇಳ್ದ?
ಆ ಇಲ್ಲ.
ಯಾರು ಕರ್ದಿದ್ ನಿನ್ನ?
ಆಡು ತರಿಲ್ಲ. ಹ್ಮ್. ನನ್ನೇನು ತಪ್ಪತ್ತಲೆ. ಇದು ಈ ತೊಟ್ಟು ಈ ತೊಟ್ಟು ಅಪ್ಪು ಪಾತದೆ ನಡೆ.
ಮಾವ ಇದಕ್ಕೊಂಚೂರು ಹಾಕ್ಬಿಟ್ಟು ಹಾಂ ಎತ್ಕೊಳ್ಳೋಣ.
ಹ್ಞೂ, ಬೇಡ ಎತ್ಕೋ.
ಅಲ್ಲ, ಈ ಈ ಕವರ್ ಈ ಕವರೇ ಬೇಡ, ಬೇರೆ ಕವರ್ಗೆ ಹಾಕ್ಕೊಂಡು ಎತ್ಕೊಳ್ಳೋಣ.
ಇದು ಬೇಡ ಎತ್ಕೋ. ಇನ್ನೊಂದ್ಸಲ ಮಾಡ್ತೀಯ ಹಂಗೆ?
ಮಾಡಲ್ ಬಿಡು.
ಇವಾಗ ಅನ್ನ ಉಣ್ಬೇಕಲ್ಲ, ಏನು ಮಾಡ್ತೀಯ? ಉಣ್ತೀಯಾ? ಇಟ್ಟು ಅನ್ನ ಉಣ್ತೀಯಾ?
ಹ್ಮ್ ಹ್ಮ್.
ಇಟ್ಟು ಅನ್ನ ಉಣ್ತೀಯಾ?
ಉಣ್ತೀನಿ ಬಿಡು.
ಉಣ್ಣಲ್ಲ ಅಂದರೆ
ಉಣ್ಣದೆ ಅಂದೆ ಅದೇ.
ಸರಿ.